ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಹಾರ್ದಿಕವಾದಂಥ ಸ್ವಾಗತವನ್ನು ಕರಿತೀನಿ ಈ ಒಂದು ಪ್ರೆಸ್ ಮೀಟದಲ್ಲಿ ನಮ್ಮ ತಾಲೂಕು ಅಂತ ರವಿ ಹಲ್ಲಾಳಿ ಮತ್ತು ಅಲ್ಪಸಂಖ್ಯಾತರ ಘಟಕದ ಮಹಬೂಬ್ ಅಲಿಕರ್ ಅವರು ನಮ್ಮ ಕಾರ್ಮಿಕ ಘಟಕ ಅಧ್ಯಕ್ಷರಾದಂಥ ಪರಶುರಾಮ್ ಗುಂದಿವಿಯವರು ಹಾಗೂ ನಮ್ಮ ಯುವ ವಿದ್ಯಾ ಯುವ ಘಟಕದ ಅಧ್ಯಕ್ಷರಾದಂಥ ಪ್ರವೀಣ್ ಹಸ್ಮನಿಯವರು ಕೂಡ ಇವತ್ತು ದಿವಸ ನಾನು ಪ್ರೆಸ್ ಮೀಟ್ ಕರೆದಿದ್ದ ಉದ್ದೇಶ ಸಿಂದಿಗೆ ತಾಲೂಕಿನ ಸಿಂದಿಗೆ ನಗರದ ಸಿಂದಿಗೆ ಪಟ್ಟಣದ ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡು ಬಾರ್ ಎರಡು ಎರಡು ಎಕರೆ ಹತ್ತು ಗುಂಟೆಗೆ ಸಂಬಂಧಪಟ್ಟಂಗೆ ಸದರಿ ನಮ್ಮ ಎಮ್ ಎಸ್ ಶಾಸಕರ ಅಶೋಕಣ್ಣ ಮನುಗೂಳಿ ಅವರ ಬಗ್ಗೆ ವಿರೋಧ ಪಕ್ಷದವರು ಭಾರತೀಯ ಜನತಾ ಪಕ್ಷದವರು ಮತ್ತು ನಮ್ಮ ಪಕ್ಷದವರೇ ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರು ಅವರ ಮಾನಹಾನಿ ಆಗುವಾಗೆ ಅವರ ವೈಯಕ್ತಿಕ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಈ ಆಸ್ತಿಯನ್ನು ಅವ್ರದ್ದಿತ್ತು ಅನ್ನೋಂಥದ್ದು ಮಾತನ್ನು ಹೇಳ್ತಾರೆ ಅದರ ಸ ಅದರ ಸಲುವಾಗಿ ನಾನು ದಾಖಲಾತಿಗಳನ್ನು ಸಮೇತ ಇವತ್ತಿನ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಒನ್ನೆದ್ದು ನಿನ್ನೆ ನಮ್ಮ ವಿರೋಧ ಪಕ್ಷದ ಸನ್ಮಾನ್ಯ ಚಲವಾಜ ನಾರಾಯಣಸ್ವಾಮಿಯವರು ಶಿಂದ ಎಂಬತ್ತೆರಡು ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಲು ಮತ್ತು ಪರಿಹಾರ ಕೊಡಲು ಬಂದಿದ್ದಾರೆ ಅಂತಾನು ತಿಳ್ಕೊಂಡಾಗ ಅವರು ಅನಾವಶ್ಯಕವಾಗಿ ನಮ್ಮ ಶಾಸಕರ ಬಗ್ಗೆ ಐದು ವಿಷಯಗಳ ಬಗ್ಗೆ ನಾ ಖಂಡನೆ ಮಾಡ್ತೀನಿ ಮೊದಲನೇದು ಇನ್ನೂ ಉತ್ತಾರೆ ಎರಡು ಎಕರೆ ಮೂವತ್ತೆಂಟು ಗುಂಟೆ ಈ ಸರ್ವೆ ನಂಬರ್ ಎಂಟುನೂರ ನಲ್ವತ್ತೆರಡರಲ್ಲಿ ಎಮ್ ಸಿ ಮನುಗಳವ್ರ ಹೆಸರು ಬರುತ್ತದ ಅದನ್ನು ಅವರು ಕೂಡ ನಿಮಗೆ ಅಪಾಯ ಅದ ಅನ್ನುವಂಥದ್ದನ್ನು ಸುಳ್ಳು ಹೇಳಿ ದಿಕ್ಕು ತಪ್ಪಿಸಿದ ಚಲವಾದ ನಾರಾಯಣ ಸಮರ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ ಯಾಕೆ ಇದಕ್ಕೆ ಹೇಳ್ತೀನಪ್ಪ ಅಂತಂದ್ರೆ ನಮ್ಮ ಸಿಂದಗಿ ತಾಲೂಕಿನಲ್ಲಿ ಯಾವುದೇ ಜಮೀನುಗಳನ್ನು ಅಕ್ವೈರ್ ಮಾಡ್ಕೋಬೇಕಂದ್ರೆ ಅಲ್ಲಿ ಜ ಕಂದಾಯ ಇಲಾಖೆಯಲ್ಲಿ ಮಾತ್ರ ಅದು ಅಕ್ವೈರ್ ಹೆಸರು ಬೇರೆ ಬೇರೆಯವ್ರ ಹೆಸರು ಬರೋಲ್ಲ ಅದು ಸೇ ನೇರವಾಗಿ ಮುನ್ಸಿಪಾಲ್ಟಿಗೆ ಹೋಯ್ತವೆ ನೀವು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಕ ಎನೆಯಾದಂಥ ಪ್ಲಾಟ್ಗಳು ಕೂಡ ಇನ್ನೂವರೆಗೆ ಕಂದಾಯ ಇಲಾಖೆಯಲ್ಲಿ ಅವ್ರ ಹೆಸರೇ ಬರ್ತದೆ ಇಲ್ಲಿ ನಾವು ಉಳಿದು ಬಿಜಾಪುರ್ನಾಗ ಹೆಂಗದವಪ್ಪ ಅಂತಂದ್ರೆ ನಾವು ಖರೀದಿ ಮಾಡಿದಾಗ ಮೂವತ್ತು ಗುಂಟೆದ ಹೆಸರುಗಳು ಚೇಂಜ್ ಆಗೋತ ಹೋಗ್ತಾವೆ ಅಲ್ಲಿ ನಮ್ಮ ಸಿಂದಗಿ ಒಳಗೆ ಟಿ ಎಮ್ ಸಿ ಎಸ್ ಎಲ್ಲ ಅವ್ರಿಗೆ ಅವರು ಇನ್ನೂವರೆಗೆ ನಮ್ಮ ಒಳಗೆ ಎಷ್ಟು ಓರ್ಸ್ ಓದ್ತದೋ ಅವ್ರ ಹೆಸರನ್ನೇ ಇರ್ತದ ಆದರೆ ಅವ್ರ ಹಕ್ಕು ಬದಲಾವಣೆ ಆಗದಾಗ ಈ ಪ್ಲಾಟ್ ಆದಾಗ ಪ್ಲಾಟ್ನಲ್ಲಿ ಟಿ ಎಮ್ ಸಿ ಚೇಂಜ್ ಆಗ್ತದೆ ಇದನ್ನು ಕೂಡ ಅವ್ರಿಗೆ ನಾಲೇಜ್ ಇಲ್ಲ ಅನ್ನೋದನ್ನು ನಾನು ಹೇಳೋಕ್ಕೆಸ್ ಎರಡನೇದಾಗಿ ಎರಡು ಸಾವಿರ ನಾಲ್ಕು ಎರಡು ಸಾವಿರ ಐದರಂದು ಅಧಿಕಾರಿ ವರ್ಗದವರ ಅಧಿಕಾರಿಗಳು ಮತ್ತು ಈಗಿದ್ದು ಎಂಬೆಲನೇ ಕಾರಣ ಅಂತವಂಥನ ಹೇಳಿಕೆ ಕೊಟ್ಟರು ನಾನು ಇದನ್ನು ಸುದೇ ಖಂಡನೆ ಮಾಡ್ತೀನಿ ಚಲ್ವ ನಾನು ಸೊಮ್ಮರಿಗೆ ಯಾಕಂತಂದ್ರೆ ಎರಡು ಸಾವಿರ ನಾಲ್ಕು ಎರಡು ಸಾವಿರ ಐದರಲ್ಲಿರುವಂಥ ಕಾರ್ಯಕರ್ತರ ಅಧಿಕಾರಿಗಳನ್ನು ನೀವು ಫಿರ್ಯಾದಿ ಮಾಡ್ಬೋದು ಯಾಕಂತಂದ್ರೆ ದಿಕ್ಕು ತಪ್ಪಿಸಿದವರು ಅವರೇ ಮತ್ತು ಈಗಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿರುವಂಥ ಶಾಸಕರು ಏನು ಕಾರಣಕರ್ತರು ಅವ್ರ ಹೆಂಗೆ ಕಾರಣಕರ್ತರಾಗ್ತಾರೆ ವೈಯಕ್ತಿಕ ದ್ವೇಷಗಳ ರಾಜಕೀಯ ಆಗಬಾರ್ದು ಅವರ ಮಾಡುವಂಥ ಅಭಿವೃದ್ಧಿ ಕೆಲಸಗಳನ್ನು ಸಹಿಸಿಕೊಳ್ಳಲಾರ ಸಲ ಇಂಥ ಒಂದು ಹೇಳಿಕೆ ಕೊಟ್ಟಿದ್ದು ಚಲವನ್ನ ಸಮರೋಗನ ಅದೇ ರೀತಿಯಾಗಿ ಸ್ವಾಮಿ ಅವರು ನೋಟಿಸ್ ದಿವಸ ದಿವಸ ಕೊಟ್ಟರು ಅನ್ನೋಂಥದ್ದನ್ನು ಒಂದು ಬಿಟ್ಟು ಒಂದು ಬಿಟ್ಟು ಕೊಟ್ಟರು ಅನ್ನೋಂಥದ್ದನ್ನು ಹೇಳಿಕೆ ಕೊಟ್ಟರು ಅವ್ರ ದಾಖಲಾತಿಗಳನ್ನ ತೀರ್ ನೋಡಿಯಲ್ಲ ಇದು ಮೂಲತಃ ಮರಂಬಿ ಖರ್ಜಿಗೆ ಅನ್ನೋರು ಆಸ್ತಿ ಇವರು ಇವರಿಗೆ ಟೋಟಲ್ ಹತ್ತು ಎಕರೆ ಇಪ್ಪತ್ತೈದು ಗಂಟೆ ಆಸ್ತಿ ಉಳಿದಿರ್ತದೆ ಎಂಟು ಎಕರೆ ಇಪ್ಪತ್ತೈದು ಗುಂಟೆ ಮಾರಾಟ ಮಾಡ್ತಾರವ್ರು ಎಂಟು ಎಕರೆ ಇಪ್ಪತ್ತೈದು ಗುಂಟೆ ಮಾರಾಟ ಮಾಡಿದ ನಂತರ ಎರಡು ಎಕರೆ ಹತ್ತು ಗುಂಟೆ ನಮ್ಮದೇ ವಿಧಾನ ತಿಳ್ಕೊಳ್ಳಾಗ ಅವರು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅಪೀಲ್ ಮಾಡ್ಕೋತಾರೆ ಅವರು ಆರ್ ಟಿ ಎಸ್ ಮೂವತ್ತ್ನಾಲ್ಕು ಬಾರ್ ಎರಡು ಸಾವಿರ ನಾಲ್ಕು ಎರಡು ಸಾವಿರ ಎರಡು ಸಾವಿರ ಒಂದರಲ್ಲಿ ಅಪೀಲ್ ಮಾಡ್ಕೋತಾರೆ ಎಲ್ಲಿ ಎ ಸಿ ಆಫೀಸ್ನಲ್ಲಿ ಏನತ್ತಂದ್ರೆ ಅದು ಎರಡು ಎಕರೆ ಹತ್ತು ಗುಂಟೆ ನಮಗೆ ಸಂಬಂಧಪಟ್ಟದ್ದು ಆದರೆ ಚಲವಾದ ನಾರಾಯಣ ಸ್ವಾಮಿಯವ್ರು ಏನು ಹೇಳಿದ್ರು ಪೋರ್ಟ್ ಕರಾಬ ಅದು ಮಾರಾಟ ಮಾಡಿದವರಿಗೆ ಅಕ್ವಾರಿ ಮಾಡಿದವರಿಗೆ ಅನ್ನೋಂಥದ್ದು ಇದ್ದರೂ ಕೂಡ ಎರಡು ಸಾವಿರರಲ್ಲಿ ಅದನ್ನು ಎ ಸಿ ಅವರು ಕೂಡ ರದ್ದು ಮಾಡ್ತಾರೆ ಎರಡು ಎಕರೆ ಹತ್ತು ಗುಂಟ ನಿಮ್ಮದಲ್ಲ ಅನ್ನೋದು ಆದರೆ ಎರಡು ಸಾವಿರ ಅಪೀಲ್ ಮಾಡಿದ್ರೆ ಹೈಕೋರ್ಟ್ನೇ ಮಾಡಿದಾಗ ಎರಡು ಎಕರೆ ಹತ್ತು ಗುಂಟೆ ಮರಿಯಂಬಿಯವರು ಆಸ್ತಿ ಅದ ಅಂತ ಅವಾಗ ಡೈರೆಕ್ಷನ್ ಮಾಡ್ತಾರೆ ಎ ಸಿಗಿ ಡಿ ಸಿಗೆ ಅವ್ರ ಹೆಸರು ಸೇರ್ಪಡೆ ಮಾಡಿ ಎರಡು ಎಕರೆ ಹತ್ತು ಗುಂಟೆ ಆತ ಎರಡು ಎಕರೆ ಹತ್ತು ಗುಂಟೆ ಮಾಡಿದ ನಂತರ ಇವ್ರಿಗೆ ಅರವತ್ತೈದು ಬಾರ್ ಎರಡು ಸಾವಿರ ನಾಲ್ಕು ಎರಡು ಸಾವಿರ ಐದರಲ್ಲಿ ಅರವತ್ತೊಂಬತ್ತು ಬಾರ್ ಎರಡು ಸಾವಿರ ಐದು ದಿನಾಂಕ ಮೂರು ಮೂರು ಎರಡು ಸಾವಿರ ಐದರ ದಾಖಲಾ ಮಾಡ್ತಾರೆ ಮನೆಯಲ್ಲಿ ಪಾರ್ಟಿ ಮಾಡ್ತಾ ಇರೋದು ಟಿ ಎಮ್ ಸಿ ಚೀಫ್ ಆಫೀಸರು ಎ ಸಿ ಡಿ ಸಿ ಹಾಗೂ ತಹಸೀಲ್ದಾರ್ ಈ ನಾಲ್ಕು ಒಳಗೊಂಡಂಥದ್ದು ಇವರಿಗೆ ಪಾರ್ಟಿ ಮಾಡಿ ಅರವತ್ತೊಂಬತ್ತು ಬಾರ್ ಎರಡು ಸಾವಿರ ಐದು ಕೇಸ್ ಪಾರ್ಟಿ ಮಾಡ್ತಾಳೆ ಹೋಗಿ ಹಾಜರಾಗ್ತಾರೆ ಶರಣಪ್ಪಣ್ರು ಹೇಳಿದ್ರು ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಉಳಿದಿಲ್ಲ ಚೀಫ್ ಆಫೀಸರ್ ಡಬ್ಲ್ಯೂ ಎಸ್ ಹಾಕಿದ್ದಾರೆ ಆದರೆ ಕೋರ್ಟ್ ಏನು ಕೇಳ್ತಪ್ಪ ಅಂತಂದ್ರೆ ಎರಡು ಎಕರೆ ಹತ್ತು ಗುಂಟೆ ನೀವು ಅಕ್ವೈರ್ ಮಾಡ್ಕೊಂಡಿದ್ದೀರಿ ಅದಕ್ಕೆ ಏನು ದಾಖಲಾತಿ ಕೊಡ್ತೀರಿ ಕೋಟ್ರೆ ಅದು ಡಬ್ಲ್ಯೂ ಎಸ್ ಮಾಡಿದ್ಮ್ಯಾಗ ಅವ್ರು ಡಬ್ಲ್ಯೂ ಎಸ್ ಮ್ಯಾಗ ಮುಂದೆ ನೋಟಿಸ್ ಮಾಡ್ತಾರೆ ಏನು ನೋಟಿಸ್ ಮಾಡ್ತಾರ ದಿನಾಂಕ ಎಂಟು ನಾಲ್ಕು ಎರಡು ಸಾವಿರ ಐದು ಐದರಂದು ಎಂಟು ನಾಲ್ಕು ಎರಡು ಸಾವಿರ ಐದರಿಂದ ಕೋರ್ಟಿಂದ ನೋಟಿಸ್ ಮಾಡ್ತಾರೆ ಸವಿತ ಕರ್ನಾಟಕದಾಗ ಎಂಟು ನಾಲ್ಕು ಎರಡು ಸಾವಿರ ಐದು ಏನಾದರೂ ಈ ಸರ್ವೆ ನಂಬರ್ ಎಂಟುನೂರ ನಲ್ವತ್ತೆರಡು ಬಾರ್ ಎರಡು ಮರಂಬಿ ಅನ್ನುವಂಥವ್ರು ಪ್ರಕರಣ ದಾಖಲ ಮಾಡಿದ್ದಾರೆ ಈ ಆಸ್ತಿ ಎರಡು ಎಕರೆ ಹತ್ತು ಗುಂಟೆ ನಾವದತ್ತ ಅಲ್ಲಿ ಎಲ್ಲ ಒಂದು ಕಟ್ಟಡವನ್ನು ಕಟ್ಕೊಂಡಿದ್ದಾರೆ ಏನೋ ಹತ್ತು ಪತ್ರ ಶೆಡ್ಗಳು ಹಾಕೋತಿದ್ ಹಾಕೊಂಡಾರ ಅಂತ ಗೊತ್ತಾಗ್ಯದ ಅದಕ್ಕೆ ನಿಮಗೆ ಏನಾದರೂ ಸಾರ್ ಏನಾದರೂ ನಿಮಗೆ ತಕರಾರೀತದ ಈ ಪ್ರಕರಣದಲ್ಲಿ ಭಾಗವಹಿಸಬೇಕು ಒಂದು ವೇಳೆ ಭಾಗವಹಿಸದೇ ಇದ್ದ ಪಕ್ಷದಲ್ಲಿ ನಿಮ್ಮ ಪರವಾಗಿ ಸಾರ್ವಜನಿಕರ ಪರವಾಗಿ ಏನೂ ಇರುವುದಿಲ್ಲ ಅಂತಂದು ಒಂದು ಪೇಪರ್ ಪಬ್ಲಿಕೇಶನ್ ಹಾಕ್ತಾರೆ ಎಂಟು ನಾಲ್ಕು ಎರಡು ಸಾವಿರ ಐದು ಪೇಪರ್ ಪಬ್ಲಿಕೇಷನ್ ಹಾಕಾರ ಅಲ್ಲಿ ಡಬ್ಲ್ಯೂ ಎಸ್ ತಹಸೀಲ್ದಾರ್ ಈ ಡಬ್ಲ್ಯೂ ಎಸ್ ಚಿ ಎಮ್ ಚೀಫ್ ಆಫೀಸರು ಡಬ್ಲ್ಯೂ ಎಸ್ ಹಾಕ್ತಾರೆ ಇದ್ರ ಮ್ಯಾಗ ಕುಲಂಕಷವಾಗಿ ನಿರ್ಣಯ ಮಾಡ ನಂತರ ಮರೆಂಬಿ ಅವ್ರ ಮ್ಯಾಗ ಆದೇಶ ಮಾಡ್ತಾರೆ ಸೂಟ್ ಫಾರ್ ಡಿಕ್ಲರೇಷನ್ ಪರ್ಮನೆಂಟ್ ಇಂಜೆಕ್ಷನ್ ಇವರೇ ಓನರು ಎರಡು ಎಕರೆ ಹತ್ತು ಗುಂಟೆ ಇದರಲ್ಲಿ ಯಾವುದೇ ರೀತಿ ಇತ್ತಂದ ಎಮ್ ಸಿ ಮನುಗಳು ಇವ್ರ ಹೆಸರಿಲ್ಲ ಎಂಟು ಎಕರೆ ಮೂ ಇಪ್ಪತ್ತೈದು ಗುಂಟೆ ಆದಾಗ ಎಂಟು ಎಕರೆ ಹತ್ತು ಎಕರೆ ಮೂವತ್ತೈದು ಗುಂಟೆ ಆದಾಗ ಎಂಟು ಎಕರೆ ಇಪ್ಪತ್ತೈದು ಗುಂಟೆನೇ ಮಾರಾಟ ಮಾಡಿದ್ದದ ಎರಡು ಎಕರೆ ಹತ್ತು ಗುಂಟೆ ಇವ್ರಿಗೆ ಕೊಡಬೇಕಂತ ಹೈಕೋರ್ಟ್ ನಿರ್ದೇಶನ ಮ್ಯಾಗ ಅವ್ರ ಆಸ್ತಿ ಆಯಿತು ಅದು ಡಿಕ್ರಿ ಆಯಿತು ಮುಂದೆ ಎರಡು ಸಾವಿರ ಆರ ಡಿಗ್ರಿ ಆದ ಎರಡು ವರ್ಷನೇ ಏನು ಮಾಡಿಲ್ಲ ಚೀಫ್ ಆಫೀಸರ್ ಇನ್ನೊಂದು ಹೇಳ್ತೀನಿ ಎರಡು ಸಾವಿರ ಒಂದರಿಂದ ಎರಡು ಸಾವಿರ ಆರರ ತನಕ ಮುನ್ಸಿಪಾಲ್ಟಿ ಕಾಂಗ್ರೆಸ್ ಅಧೀನದಲ್ಲಿತ್ತು ಮೊದಲು ಎರಡೂವರೆ ವರ್ಷ ಚಂದ್ರಾಂ ಕಕ್ಕಳಮೆಯವರಿದ್ದರು ಮುಂದೆ ಅರ್ಧ ವರ್ಷ ಹರಿಯವರಿದ್ದರು ಅವಾಗ ಕಾಂಗ್ರೆಸ್ ಪಕ್ಷದ ಶಾಸಕರು ಶರಣಪ್ಪಣಿದ್ರು ಆರೇ ಆರುನೂರ ನಾಲ್ಕುನೂರ ನಲ್ವತ್ತೆಂಟು ಬಾರ್ ಎರಡು ಸಾವಿರ ಎಂಟಕ್ಕೆ ದಾಖಲಾಗ್ತದೆ ಹೈಕೋರ್ಟಿಗೆ ಆರೇ ರೆಗ್ಯುಲರ್ ಸೆಕೆಂಡ್ ಅಪೀಲ್ ಹತ್ತೊಂಬತ್ತು ಅವಾಗ ಅಲ್ಲಿನ ಅದೇ ಕೇಳ್ತಾರೆ ಈ ಎರಡು ಎಕರೆ ಹತ್ತು ಗುಂಟೆದ ಬೇಗ ಅಕ್ವಾರಿ ಮಾಡ್ಕೊಂಡು ಬಂದ ಏನಾದರೂ ನಿಂಬಲ್ಲಿ ದಾಖಲಾತಿತ್ತು ಅಂತಂದರೆ ಒದಿಸಿರಿ ಕೋರ್ಟಿಗೆ ಅದು ಕೇಳ್ತಾರೆ ಯಾವುದೇ ರೀತಿಯಿಂದ ಕೋರ್ಟಿಗೆ ಓದಿಸಲ್ಲ ಅದು ಆರ್ಯ ಡಿಸ್ಮಿಸ್ ಆತದ ಆರೇ ಡಿಸ್ಮಿಸ್ ಆತದ ಡಿಸ್ಮಿಸ್ ಆಗಿದ್ದು ಮೂರು ಏಳು ಎರಡು ಸಾವಿರ ಹದಿನಾಲ್ಕರಂದು ಆದರೆ ಮುಂದೆ ಕೇಸಿನ ಬಗ್ಗೆ ನೀವು ಪೂರ್ಣ ಪ್ರಮಾಣ ಆಗ್ತೀವಿ ಮುಂದೆ ಆರೇ ಟ್ವೆಂಟಿ ಏಟ್ ವಾರ ಟೂ ತೌಸಂಡ್ ನೈನ್ ಒಳಗೆ ಐದು ಮಂದಿ ಸಾರ್ವಜನಿಕರಾಗಿ ಸಾರ್ವಜನಿಕರವಾಗಿ ಕೇಸ್ ದಾಖಲು ಮಾಡ್ತಾರೆ ಇ ಪಿ ಏನಾಗ್ತರಿ ಇದು ಅರೇ ಆರೇ ನಾಲ್ಕುನೂರ ನಲವತ್ತೆಂಟು ಬಾರ್ ಎರಡು ಸಾವಿರ ಅಂತ ಡಿಸ್ಮಿಸ್ ಆದ ತಕ್ಷಣ ಅವ್ರು ನಮ್ಮ ಸಿಂದಗಿ ನ್ಯಾಯಾಲಯದ ಹಿರಿಯ ಶ್ರೇಣಿಯಲ್ಲಿ ಇ ಪಿ ಎರಡು ಬಾರ ಹದಿಮೂರು ಹಾಕೋತಾರೆ ಎಷ್ಟನೇ ಇಶ್ಯೂ ಆಗ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರ ಹದಿಮೂರು ಈ ಪ್ರಕರಣ ಹಿಂಗದ ಇಪ್ಪಿ ಅಂತಂದ್ರೆ ಆರು ತಿಂಗಳಾಗ ಮುಗಿಬೇಕು ಐದು ವರ್ಷದಾಗ ಅದು ಆಟೋಮೆಟಿಕ್ ಮುಗಿಬೇಕು ಆರು ತಿಂಗಳಾಗ ಯಾಕೆ ಮುಗಿಲಿಲ್ಲ ಐದು ವರ್ಷದ ಯಾಕೆ ಮುಗಿಲಿಲ್ಲ ಅಂದರೆ ಅದನ್ನು ಗೊತ್ತಿದ್ದು ಸಾರ್ವಜನಿಕರಾಗಿ ಐದು ಮಂದಿ ಕೂಡಿ ಆರ್ ಎ ಟ್ವೆಂಟಿ ಏಯ್ಟ್ ಬಾರ್ ಟೂ ತೌಸಂಡ್ ನೈನ್ ಒಳಗೆ ಮತ್ತು ಅಪಿ ಸೂಟ್ ಬಾರ್ ಡಿಕ್ಲರೇಷನ್ ಆ ಪ್ರಕರಣವನ್ನು ನಮ್ಮ ಹಿರಿಯ ನ್ಯಾಯವಾದಿಯಾದಂಥ ಬಿಜಾಪುರದು ಎಮ್ ಕೆ ಕುಲಕರ್ಣಿ ವಕೀಲರು ಫೈಲ್ ಮಾಡ್ತಾರೆ ಇಲ್ಲಿ ಓ ಎಸ್ ಟ್ವೆಂಟಿ ಏಟ್ ಬಾರ್ ನೈನ್ ಅದ್ರೊಳಗೆ ನಮ್ಮ ದಲಿತರ ಹೆಸರು ಹಾಕ್ಕೊಂಡು ಪಿಯೂರವ್ ಚಂದ್ರಾಮಪ್ಪ ಹರಿಜನ ಪರಶುರಾಮ ರಾಮಪ್ಪ ಕುಚವಾಳ ಅನ್ನೋಂಥವ್ರು ಐದು ಮಂದಿ ಸಾರ್ವಜನಿಕರ ಹೆಸರು ಹಾಕಿ ಅಲ್ಲಿ ನಮ್ಮ ಎಮ್ ಸಿ ಮನ್ಗಳವ್ರಿಗೆ ಡಿಪೆಂಡ್ ನಂಬರ್ ಟ್ವೆಲ್ ಮಾಡ್ತಾರೆ ಆ ಪ್ರಕರಣಾಗ ಆ ಥರ ಯಾವುದೇ ರೀತಿ ಕೈಪೈತಿ ಅಲ್ಲ ಎಕ್ಸ್ಪರ್ಟ್ ಹೊಯಿತಾರ ಅದು ಬಡದಾಡ್ದವರು ಮರಾಂಬಿಯನ್ನು ಮರ್ಯಂಬಿ ಮಕ್ಕಳು ಅವಾಗ ಸೂಟ್ ಬಾರ್ ಡಿಕ್ಲರೇಷನ್ ಡಿಕ್ ಅದಕ್ಕೆ ಅರವತ್ತೊಂಬತ್ತು ಡಿಮ್ ಡಿಕ್ರಿ ಆಗ್ಯದ ಇಲ್ಲಿ ನೀವು ಇನ್ನಾದರೂ ಎರಡು ಎಕರೆ ಹತ್ತು ಕುಂಟೆದಾದ್ರೆ ನೀವು ಸರ್ಕಾರದಿಂದ ಅವ್ನು ಅಕ್ವಾರ್ ಮಾಡಿಕೊಂತ ದಾಖಲಾತಿ ಕೂಟ ಹಚ್ಚಿದ್ರು ಕೊಳ್ಳೆ ಮುಂದೆ ಬಿಜಾಪುರ ಆದ್ರೂ ಡಿಸ್ಮಿಸ್ ಆಯ್ತು ಮುಂದೆ ಒಂದೂರ ವಯಸ್ಸು ಒಂದೂರ ಆರೇ ಒನ್ನೂರ ಹದಿನೆಂಟು ಬಾರಿ ಎರಡು ಸಾವಿರ ಹದಿನಾಲ್ಕರಾಗ ಬಿಜಾಪುರ ಅಡಿಷನಲ್ ಕೋರ್ಟ್ನಾಗ ಕೇಸ್ ದಾಖಲೆ ಮಾಡ್ತಾರೆ ಅದು ಮನೆ ಇಪ್ಪತ್ತೆಂಟು ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕಿಗೆ ಡಿಸ್ಮಿಸ್ ಆಯ್ತು ಡಿಸ್ಮಿಸ್ ಕೋರ್ಟ್ ಪೆ ಕೇಸ್ ಪೆಂಡಿಂಗ್ ಅದಾವನ್ನೊಂದು ಸಲಯಾಗಿ ಇಲ್ಲಿವರೆಗೂ ಪೆಂಡಿಂಗ್ ಇತ್ತು ಅನಾವಶ್ಯಕವಾಗಿ ಫೈಲ್ ಮಾಡ್ಕೊಳ್ತದ್ರು ಇಷ್ಟು ಪ್ರಕರಣವಲ್ಲದಲ್ಲ ಅಲ್ಲಿ ಮಣ್ಣುಗಳ ಆರ್ಯದಾಗ ಹೋದಾಗ ಮಣ್ಣುಗಳವರು ತಿರ್ಕೊಂಡ ನಂತರ ಆಟೋಮೆಟಿಕ್ಕಾಗಿ ಐದು ಮಂದಿ ಸೋದರರನ್ನ ಹೆಸರು ಹಾಕ್ಕೊಂಡ್ರು ಅದರ ಎಕ್ಸ್ಪಾರ್ಟ್ ಹೋದ್ರು ಅಶೋಕ್ ಎಮ್ ಎಲ್ ಜೆ ಸಾಹೇಬ್ರದು ಒಬ್ಬರದೇ ವಕಲಾತಿ ಹಾಕರು ಅಲ್ಲಿ ಏನು ತಕರಾರ ಮಾಡಿಲ್ಲ ಅದೇನು ಅವ್ರು ಹೇಳಿಲ್ಲ ಇಲ್ಲ ಎರಡು ಎಕರೆ ಹತ್ತು ಗುಂಟೆ ಅದು ಅವ್ರಿಗೆ ಸಂಬಂಧಪಟ್ಟಂಥ ಆಸ್ತಿನೇ ಅಲ್ಲ ಇದು ಒಂದು ಕಡೆ ಇದು ಡಿಗ್ರಿ ಎರಡು ಎಕರೆ ಹತ್ತು ಗುಂಟೆ ಆಗಿಂದು ಕಾನೂನು ಪ್ರಕಾರವಾದಂಥ ದಾಖಲಾತಿಗಳು ಎರಡು ಎಕರೆ ಹತ್ತು ಗುಂಟೆಗೆ ಹಾಕೋರ್ ಮಾಡಿ ಒಂದೇದು ಈಗ ಎರಡು ಎಕರೆ ಹತ್ತು ಗುಂಟೆ ಬಗ್ಗೆ ಈ ಎಂಬತ್ತೆರಡು ಕುಟುಂಬದ ಸದಸ್ಯರು ಎಂಬತ್ತೆರಡು ಕುಟುಂಬದ ಸದಸ್ಯರು ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ ಹದಿಮೂರು ಎಕರೆ ಇಪ್ಪತ್ತೈದು ಗುಂಟೆ ಏನೇ ಅಕ್ವ ಅಕ್ವೈರಿ ಮಾಡ್ಕೊಂಡಿದ್ದ ಹದಿಮೂರು ಎಕರೆ ಅದನ್ನು ಹಂಚಿದ್ದವರು ಹತ್ತೊಂಬತ್ತು ನೂರ ತೊಂಬತ್ತ್ಮೂರ ಕಲಾಲ್ ಅವರು ಹಂಚುವರು ಅಂತ ಹೇಳ್ತಾರೆ ಅವಾಗ ಹಂಚಲಿಲ್ಲ ಅವರು ಶೂ ಹೇಳ್ತಾರೆ ಹಂಚಿದು ಎರಡು ಸಾವಿರ ಒಂದರಾಗ ಶರಣಪ್ಪಣ್ಣವರು ಎಮ್ ಎಲ್ ಎ ಆದಾಗೆ ಹಂಚು ಯಾಕಂದ್ರೆ ಇಲ್ಲಿ ನಾವು ದಾಖಲಾತಿ ಕೊಡ್ತೀನಿ ಹತ್ತೊಂಬತ್ತು ನೂರ ತೊ ಇಲ್ಲಿ ಕೊಟ್ಟಂಥದ್ದು ಹದಿನಾರು ಮೂರು ಹತ್ತೊಂಬತ್ತು ನೂರ ತೊಂಬತ್ತೆರಡು ಹಕ್ಕು ಪತ್ರ ನಿವೇಶನ ಹಕ್ಕು ಪತ್ರಕ್ಕೆ ಕೊಡ್ತಾರೆ ಯಶ್ನೇಶ್ವೇಗಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ತೆರಡರಿದ್ದಾಗ ಈ ಹದಿಮೂರು ಎಕಡೆ ಮೂವತ್ತೈದು ಗುಂಟೆದಾಗ ಅವ್ರ ಹಕ್ಕು ಪತ್ರ ಅವರು ಅದೇ ಜಾಗದಾಗಿದ್ದರು ಅವರು ಇವ್ರ ಹೆಸರ ಹಿಮಾಮ್ ಬಿ ಬಿ ಫಾತಿಮಾ ಹಿಮಾಮ್ ಸಾಂದೇವಲ್ಲ ಅನ್ನುವಂಥರು ಇವರಿಗೆ ಅವ್ರು ಹಂಚೋ ಟೈಮ್ನಾಗ ತಮ್ಮ ಸೈ ಐತೆ ತಗೊಂಡು ಇವರು ಲಂಬು ಹತ್ತಂದು ನನ್ನ ಸೈ ಮಾಡಿ ಚೀಫ್ ಆಫೀಸರ್ ಇದ್ದರು ಅವರು ಸಹಿ ಹಾಕ್ಕೊಂಡು ಇಲ್ಲಿ ಎರಡು ಎಕರೆ ಹತ್ತು ಗುಂಟೆ ಆದಾಗ ಕೊಟ್ಟರು ಇಂಥವ್ರು ನಲವತ್ತು ಮಂದಿ ಯಾರವ್ರು ಇಂಥವ್ರು ನಲವತ್ತು ಮಂದಿ ಯಾರು ಇವ್ರಿಗೆ ಕೊಟ್ಟರು ಎರಡು ಎಕರೆ ಅಂದ್ರೆ ಇದ್ರಾಗ ಶರಣಪ್ಪ ಅವ್ರ ಸೈ ಅದ ಆಶ್ರಯ ಯೋಜನೆ ಅಧ್ಯಕ್ಷರು ಮತ್ತು ಲಂಬುವ್ರ ಸೈ ಇಂಥವ್ರು ನಲವತ್ತು ಮಂದಿ ಯಾರು ಇಂಥವ್ರು ನಲ್ವತ್ತು ಮಂದಿ ಈಗ ಅಲ್ಲಿ ಹಸ್ರೇ ಕೂತವ್ರು ನಲ್ವತ್ತು ಮಂದಿ ಕೋಟಿಗೆ ಯಾಕೆ ಬರಲಿಲ್ಲ ಆ ನೋಟಿಸ್ ಮಾಡ್ರು ಅವ್ರು ಬರಲಿ ಇವು ಫೇಕ್ ಡಾಕ್ಯುಮೆಂಟ್ ಅದಾವ ಗೊತ್ತಿದ್ದು ಸಲಾಗ ಇವು ಎಂಬತ್ತೆರಡು ಮಂದಿ ನಾವು ಕೋಟಿಗೆ ಹೋದೀವಪ್ಪಾ ಅಂತಂದ್ರೆ ನಾವು ಮೋಸಗಾರ ಮಾಡ್ತೀವಿ ಕ್ರಿಮಿನಲ್ ಕೇಸ್ ನಾವು ಯಾಕೆ ಅನ್ನೋ ಉದ್ದೇಶಕ್ಕಾಗಿ ಅವು ಬಡಪಾಯಿ ಅಮಾಯಕರನ್ನು ಆ ಕೋಟಿಗೆ ಹೋಲ ನೋಡ್ಕೊಂಡಂಥದ್ದು ಕಾಂಗ್ರೆಸ್ ಸರ್ಕಾರ ಆವಾಗಿರುವಂಥ ಈ ಮುನ್ಸಿಪಾಲ್ಟಿ ಅಧೀನದಲ್ಲಿರುವಂಥ ಕಾಂಗ್ರೆಸ್ ಮುಖಂಡರಿಂದ ಅವ್ರಿಗೆ ಅನ್ಯಾಯ ಮಾಡಿತ್ತು ಯಾಕಂತಂದ್ರೆ ಈಗ ನಲ್ವ ಈಗ ನೀವು ಉತ್ತರ ಕೂಡ ಅವ್ರು ಯಾರು ಉತ್ತಾರೆ ಇಲ್ಲಿ ನಾವು ಅವನು ಒಬ್ಬ ಆಶ್ರೆ ಅವ್ರ ಬಾಜಿಕೆ ಅದ ಈ ನಲ್ವತ್ತು ಮಂದಿಗೆ ಎಬ್ಬಸ್ಬೇಕಾದ್ರೆ ನಿಮಗೆ ಗೊತ್ತು ಅವತ್ತು ಎಕ್ಸಿ ಎಕ್ಸಿಬಿಷನ್ ಎಪ್ ಹನ್ನೆರಡು ತಿಂಗಳೊಳಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆರೆ ಡಿಸ್ಮಿಸ್ ಆದ ತಕ್ಷಣ ನಮ್ಮ ನ್ಯಾಯಾಲಯದ ನ್ಯಾಯಾಧೀಶರು ಅಧ್ಯಕ್ಷರು ಸು ಶಾಂತಗೌಡರು ಮೊದಲು ಅವ್ರಿಗೆ ಕರೆಸಿ ವಾರ್ನಿಂಗ್ ಮಾಡ್ರು ನಿಮ್ಮ ಒಳಗೆ ಹಾಕ್ತೀನಿ ಅವ್ರಿಗೆ ಇದನ್ನು ಕಬ್ಜಾದು ಮಾಡ್ಲಿಕ್ಕೆ ಅಂತ ಆ ಟೆಲ್ಲ ಗೊತ್ತು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಸುಪ್ರೀಂ ಕೋರ್ಟ್ನಾಗೆ ಅದೇ ಹೇಳಿದ್ರು ನಮ್ಮ ನ್ಯಾಯ ಆ ಮುನ್ಸಿಪಾಲ್ಟಿ ಪರವಾಗಿರುವಂಥ ನ್ಯಾಯವಾದಿಗಳು ದಿಕ್ ತಪ್ಪಿಸುವಂಥ ಮಾಡಿದಾರಂತ ನೀವು ಕಬ್ಜಾ ತಗೊಳ್ಳ ಎರಡು ಎಕರೆ ಎರಡು ಎಕರೆ ಹತ್ತು ಗುಂಟೆದು ಅಕ್ವಾರ ಮಾಡಬೇಕಪ್ಪ ಅಂತಂದ್ರೆ ಅದು ನೀವು ಅಕ್ವಾರೇ ಮಾಡಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಯಾಕೆ ಕೇಸ್ ಹೆಂಗೆ ನಿಂಟಿರ್ತು ಟೋಟಲ್ ಎರಡು ಎರಡು ಎಕರೆ ಹತ್ತು ಗುಂಟೆದು ಬೇ ಅಕ್ವಾರ ಮಾಡಬೇಕು ದಾಖಲಾತಿ ಬೇಕಲ್ಲ ನೀವು ಸಹಿ ಮಾಡ್ತೀರಿಪ್ಪ ಅಂತ ಈ ಈ ಜಮೀನು ಸಹಿ ಮಾಡ್ತೀರಿ ಎರಡು ಎಕರೆ ಅದು ಮಣ್ಣುಗಳು ಅವ್ರು ಇದು ಮಾಡ್ಯಾರ ಎಲ್ಲದ್ರಿ ಎರಡು ಎಕರೆ ಹತ್ತು ಆದರ್ಜುಗಳ ಮಣ್ಣುಗಳವರು ಇಲ್ಲೇ ಅಲ್ಲ ಮನುಗಳವರು ಯಾವ್ದಾರ ದಾವ ಮಾಡಿದಾರ ವೈಯಕ್ತಿಕ ದ್ವೇಷಿಗಳಾಗದೆ ಅಲ್ಲಿ ಅಮಾಯಕರು ಈ ಸದ್ ಅಮಾಯಕರಲ್ಲಿ ಕೂತಾರೆ ಎಂಬತ್ತೆರಡು ಮಂದಿ ಎಂಬತ್ತೆರಡು ಮಂದಿ ಇಲ್ಲ ಐವತ್ತು ಮಂದಿ ಕೂತಿದ್ದಾರೆ ಅವರು ಆ ಐವತ್ತು ಮಂದಿಗೆ ಎಕ್ಸಿಕ್ಯೂಷನ್ ಎರಡು ವಾರ ಹದಿಮೂರು ಹದಿನೈದು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ನ್ಯಾಯಾಲಯ ಬೀಗ ಇದು ಬಡಿದ್ಕೊಟ್ಟು ತಾವಿ ಹಾಕಿ ಅವ್ನ ಕೈ ಪಾಟ್ಬಿಟ್ಟರು ಖರ್ಜಿಗೆ ಕೊಟ್ಟು ಬಿಟ್ರು ಅವ್ರು ಈ ಎರಡು ಎಕರೆ ಹತ್ತು ಗುಂಟೆ ನಿನಗೆ ಸಂಬಂಧಪಟ್ಟದ್ದು ನಿನ್ನ ಕಬ್ಜಾ ಮಾಡಿ ಅಂದ್ರೆ ಸೀಟ್ ಹಾಕಿ ಪಿ ಟಿ ಸೀಟ್ ಹಾಕಿ ಆದೇಶದ ನಕ್ಕ ಆದೇಶದ ಗುದಕ್ಕೆ ಪಾಠ ಬಿಟ್ರು ಅಲ್ಲೇ ಜಾಗದಾಗ ಕೂಡ ಹ್ಯಾಂಗೆ ಸಾಧ್ಯ ಮನಸ್ಸು ಮಾಡ್ಬೇಕಾದ್ರೆ ಅದು ಕರ್ಜಿ ಖರ್ಜಿಗೆ ಮನಸ್ಸು ಮಾಡಬೇಕು ಯಾರು ಶಾಸಕರು ಮಾಡೋಂಗಿಲ್ಲ ಯಾರು ಆಸ್ತಿ ಅದು ಕಿಮ್ಮತ್ತು ಇರ್ಲಾಕ ಅವ್ರು ಯಾಕೆ ಕೇಳ್ತಾರೆ ಅವ್ನು ಹೆಚ್ಚಿಗೆ ಯಾರು ಕಿಮ್ಮತ್ ಕೊಡ್ತಾರೆ ಅವ್ರು ಕೊಡುವಂಥ ಹಕ್ಕು ಅವನಿಗೆ ಹಾಗಾದ್ರೆ ಹಾಗಾದರೆ ಇಲ್ಲಿ ನಮ್ಮ ಎಮ್ ಎಲ್ ಎ ಅವರು ಹೆಸ್ರು ಖರಾಬ್ ಮಾಡುವಂಥದ್ದು ಏನದ ಇವತ್ತು ವಿರೋಧ ಪಕ್ಷ ನಾಯಕರು ಬರ್ತಾರೆ ಒಂದು ಒಂದು ವೇಳೆ ಎರಡು ಸಾವಿರ ಒಂದರಿಂದ ಎರಡು ಸಾವಿರ ಆರರ ತನ ಕಾಂಗ್ರೆಸ್ ಸರ್ಕಾರದ ಮುನ್ಸಿಪಾಲ್ಟಿ ಅಧ್ಯಕ್ಷರು ಮತ್ತು ಆವಾಗಿದ್ದ ಶಾಸಕರ ಕೈವಾಡದ ಫಸ್ಟ್ ಯಾಕಂತಂದ್ರೆ ಇದು ನಲ್ವತ್ತು ಮಂದಿ ಮುನ್ಸಿಪಾಲ್ಟಿ ಈ ಸಾದ್ ನೋಡ್ರಿ ನೀವು ಯಾರೇ ಹೇಳಿದ್ರು ಕೇಳಂಗಿಲ್ಲ ಅಲ್ಲಿರುವಂಥ ಪುರಸಭಾ ಸದಸ್ಯ ಗೊಲ್ಲಾಳಪ್ಪ ಬಂಕಲಿಗಿ ಕಾಜು ಬಂಕಲಿಗೆ ಪರ್ಸು ಮಾದಾರ ಇವರು ಮೂರು ಮಂದಿ ಮಾತು ಮಾತವ್ರು ಹೇಳಂದ್ರೆ ಹೇಳ್ತಾರೆ ಇಲ್ಲಿ ಕಂದ್ರೆ ಕೂಂಡ್ರಿ ಇದು ಮಾಜಿ ಶಾಸಕರು ಶರಣಪ್ಪಣ್ಣ ಸುಳ್ಗಾರ ಎರಡು ಸಾವಿರ ಒಂದರಿಂದ ಎರಡು ಸಾವಿರ ಆರತನ ಕೆ ಸಿ ಎನ್ ನೆಗೆದು ಅವ್ರ ಅಧಿಕಾರ ಎರಡು ಸಾವಿರ ಮೂರು ತನ ಶಾಸಕರದ ಆದರೆ ಪುರುಷಭೆ ಅಧಿಕಾರದಲ್ಲಿರೋದು ಕಾಂಗ್ರೆಸ್ದ ನೇತೃತ್ವದಲ್ಲಿ ಅವ ಕಾಂಗ್ರೆಸ್ಸದ ಮುಖಂಡರು ಎರಡು ಶಾ ನಮ್ಮ ಶಾಸಕರಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ಅವ್ರು ಕಾಂಗ್ರೆಸ್ ಯಾವುದೇ ಒಬ್ಬ ಶಾಸಕನಾಗಿಲ್ಲ ಅಲ್ಲಿ ತನ್ನ ನಮ್ಮ ಮುನ್ಸಿಪಾಲ್ಟಿ ಆಡಿದ್ದೆ ಶರಣಪ್ಪಣ್ಣ ಕಾಂಗ್ರೆಸ್ ಪರ್ಕ ಕಾಂಗ್ರೆಸ್ದ ಪರವಾಗಿ ಸೀಟ್ ಟಿಕೆಟ್ ಕೊಡ್ಬೇಕಾದ್ರೆ ಅವರೇ ಕೊಡಬೇಕು ಮತ್ತು ಇಷ್ಟೊಂದು ನೀವು ಕೇಸ್ ಹಾಕಿದ್ದೀವಿ ಎರಡು ಸಾವಿರದ ಒಂಬತ್ತರಾಗ ಅವರೇ ಹಾಕ್ಸಿದ್ ಕೇಸ ಪಬ್ಲಿಕ್ ಇದ್ರ ಮ್ಯಾಗ ಸಾರ್ವಜನಿಕ ಹಿತಾಸಕ್ತಿ ಮ್ಯಾಗೆ ಕೇಸ್ ಹಾಕಿದ್ದು ನೀವು ಯಾಕೆ ಹಾಕೋರು ಮಾಡಲೇ ನಿಮ್ಮ ಅಧಿಕಾರ ಯಾವ್ದು ಇರಲಿಲ್ಲಪ್ಪ ಅಂತಂದ್ರೆ ಅವ್ರಿಗೆ ಹೇಳಿಸಿಕೆ ಸರ್ಕಾರದಿಂದ ಅವ್ರಿಗೆ ಇದು ಕಬ್ಜಾ ಮಾಡೋಕ್ಕೆ ಅವನಿಗೆ ಕಂಪೆನ್ಸೇಟಿಂದ ಕೊಡುವಂಥದ್ದು ಯಾಕೆ ಹೇಳಿಲ್ಲ ತರಾತರಿಯಲ್ಲಿ ಕೊಡುವಂಥದ್ದು ಅವಶ್ಯಕತೆ ಏನಿತ್ತು ಒಬ್ಬ ಸ ಒಬ್ಬ ಅಮಾಯಕ ಕೂಲಿಕಾರರನ್ನು ಅವ್ರಿಗೇನೂ ಗೊತ್ತಿಲ್ಲ ಅಂಥವ್ರನ್ನ ನೀವು ಪತ್ರ ಕೊಡಿ ಈ ಕೊಟ್ಟಾರೆ ಎರಡು ಹಾಕಪತ್ರ ಇದು ಹತ್ತೊಂಬತ್ತು ನೂರ ತೊಂಬತ್ಮೂರ ಆಗದ ರೀ ಇದು ಥರ ಅದ ರೀ ಈಗ ನಾ ಕೋಟಿ ಅವ್ರ ಬಳಿ ಕೋಟಿಗೆ ಹೋಗ್ತೀನಿ ಕೋಟಿಗೆ ಅವ್ರ ಪರವಾಗಿ ಹೋಗ್ತೀನಿ ಕೌಂಟ್ರಿ ಕ್ಲೇಮ್ ಯಾವ ಹನ್ನೆರಡು ವರ್ಷ ಆ ಜಾಗದಾಗ ಇರ್ತಾನ ಅವನಿಗೆ ಆಗಬೇಕಾದ ಕಾನೂನು ಅದ ಇವತ್ತೆಲ್ಲ ಕಾನೂನು ಸುದ್ದಿಗೆ ತಪ್ಪು ಮುಂಚಿಡ ನಮ್ಮ ಭೂಷ್ಣ್ ಸಹಕಾರ ಅವ್ರಿಗೆ ತಪ್ಪು ತಪ್ಪು ಗೈಡೆನ್ಸ್ ಕೊಡಾತ ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ಅವ್ರು ಅವ್ರ ಟ್ಯಾಕ್ಸ್ ಕಟ್ಟ್ಯಾರ ಅಂತ ಉತಾರಿ ಕೊಟ್ಟಾರ ಹೇಳ್ತಾರ ಆದ್ರೆ ಟರಾವ್ ಪಾಸ್ ಮಾಡಿ ಟರಾವ್ ಕೊಡುವ ಅವ್ರಿಗೆ ಪಾಪಿ ಅವ್ರಿಗೆ

ಹಂಗ ಪರಿಶನ್ ಎರಡು ನೀವು ಖುಲ ಜಾಗದ ರೀ ಎರಡು ಎಕರೆ ಹತ್ತು ಅದು ಹಂಗೆ ಹಂಗೆ ಜವಾಬ್ದಾರಿಯಿಂದ ಕಳ್ಸೋಕ್ಕಾಗಲ್ಲ ಒಬ್ಬ ಶಾಸಕರು ಇವೊಬ್ಬ ಚೀಫ್ ಆಫೀಸರ್ ಸಹಿ ಮಾಡ್ತಾನೆ ಇವೊಬ್ರು ಆಶ್ರಯ ಸಮಿತಿ ಅಧ್ಯಕ್ಷ ಸಹಿ ಮಾಡ್ತಾರ ಸರ್ಕಾರದಿಂದ ಅಕ್ವಾರಿ ಮಾಡಲಾರ್ದಾಗ ಕೊಡಕ್ಕೆ ಯಾವುದೇ ರೀತಿಯಿಂದ ಬರಲ್ಲ ಅದು ಮುಸ್ತಾನ ಅಲ್ಲ ನಿನ್ನ ಹೇಳಿದ್ರು ಅವರು ಚಲವಾದ ನಾರಾಯಣ ಸ್ವಾಮಿ ಅವರು ಎರಡು ಸಾವಿರ ನಾಲ್ಕರ ಮಾಡಿದ ಅಧಿಕಾರಿಗಳಿಗೆ ನೀವು ಆ್ಯಕ್ಷನ್ ತೋರಿ ಅತ್ತ ಇವರ ಅಕ್ಕಪತ್ರಿಗಳು ಕೊಟ್ಟಿರಪ್ಪ ಅದು ಯಾರು ಆರೋಪಿ ಆತಾರೋ ಒನ್ ಯಾರು ಹಾತಾರೆ ನಾನು ಸುಮ್ಮ ಕೊಟ್ಟಿನಿ ನೀವು ಸುಮ್ಮ ಇರಾಕೋದು ಕೊಟ್ಟಿನಿ ಅಂದರೆ ಯಾವನ್ನೇ ಯಾರ ಥರ ತನಿಖೆ ಮಾಡೋಕೆ ಅವ್ರು ಇಳೋದು ನಿಜವಾಗಿ ಅಲ್ಲಿ ಬಂದಂಥ ಫಲಾನುಗಳಿಗೆ ಚಲವಾಣಿಸೋ ಬಂದಿದ್ರೆ ಒಂದು ಘೋಷಣೆ ಮಾಡಬೇಕಾಗಿತ್ತು ಇವತ್ತು ಹೋಗ್ಯಾರಲ್ಲ ಹೇಳ್ಯಾರಲ್ಲ ಎರಡು ಸಾವಿರ ನಾಲ್ಕು ಡಾಕ್ಯುಮೆಂಟ್ ಕೊಡ್ತೀನಿ ಅವ್ರ ಮ್ಯಾಗ್ಯಾಗೆ ಕೇಸ್ ಮಾಡತ್ತೆ ಕೇಸ್ ಮಾಡ್ರಿ ಉಪಯೋಗಿಲ್ಲ ಇವ್ರು ಪರಿಹಾರ ಖುಷಿ ಆಗ್ತಾರ ಒಂದು ಈ ಅಕ್ವಾರ್ ಮಾಡಿದಂಥ ಅದು ನೀವು ಹೇಳಿದ್ರೆ ಕಳ್ದೆ ಬಿಟ್ಟದ ಕೆಲಸ ಅದು ಕಳ್ದೆ ಬಿಟ್ಟು ಬಿಟ್ಟದತ್ತ ಗೊಂದಾಗ ಶರಣಪಣ್ಣ ಹೇಳಿದ್ಮ್ಯಾಗ ಅದು ಪ್ರಾಪರ್ಟಿ ಅಕ್ವಾರ್ ಮಾಡ್ಬೇಕಂತ ಬರ್ತದೆ ಸರ್ಕಾರದಿಂದ ಎರಡು ಎಕರೆ ಹತ್ತು ಗುಂಟೆ ಅಕ್ವಾರಿ ಮಾಡ್ಕೋಬೋದಾಗಿತ್ತಲ್ಲ ಕಳೆದ ತಂಗ ಹೋಯ್ತು ಅಕ್ವಾರಿ ಬೇಕಲ್ಲ ಅವ್ನಿಗೆ ಪಾತ್ರ್ವಿ ಈಗ ನಮ್ಮ ಜಮೀನುಗಳು ಹೋದಾಗ ಅಕ್ವಾರಿ ನಮ್ಮ ಮಾಲಕಿಗೆ ಹೆಂಗೆ ಹಣ ಕೊಡ್ತೀವಿ ಆ ಹಣ ಒಂದು ಠರ ಪಾಸ್ ಮಾಡಿಕೊಂಡು ಗೆಜೆಟ್ ಪಾಸ್ ಮಾಡೋದಾಗಿತ್ತಲ್ಲ ಯಾಕೆ ಮುಚ್ಚಿಟ್ರು ಅಂದರೆ ಅವ್ರೇನ ಈರಲ್ಲ ಅದು ಯಾರು ಜಮೀನು ಅದರೊಳಗೆ ಹಾಂ ಸರ್ ಐದೇ ಫಸ್ಟಿಗೆ ನಾ ಹೇಳಿದ್ದು ಅದನ್ನೇ ಇವ್ರು ಹೇಳಿ ಎರಡು ಎಕರೆ ಹತ್ತು ಗುಂಟೆ ಯಾರು ಖರೀದಿ ಮಾಡಿದ್ದಾರೆ ಅಂತಂದು ಅದನ್ನು ಈ ಬರೋಕ್ಕಿಂತ ಮುಂಚೆ ತಮಗೆ ಇದ್ರ ಬಗ್ಗೆ ಹೇಳಿದ್ವಿ ಹತ್ತೊಂಬತ್ತು ನೂರ ಎಂಟು ಎಕರೆ ಇಪ್ಪತ್ತೈದು ಗುಂಟೆ ಟೋಟಲ್ ಹತ್ತು ಎಕರೆ ಮೂ ಹತ್ತು ಎಕರೆ ಮೂವತ್ತೇಳು ಗುಂಟೆ ಹತ್ತು ಎಕರೆ ಮೂವತ್ತೈದು ಗುಂಟೆ ಹತ್ತು ಎಕರೆ ಮೂವತ್ತೈದು ಗುಂಟೆ ಇದ್ದಾಗ ಅವರು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮರಂಬಿ ಸರ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಮರಂಬಿ ಎ ಸಿ ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಡ್ತಾರೆ ನಾನು ಇದು ಎಂಟು ಎಕರೆ ಇಪ್ಪತ್ತೈದು ಗುಂಟೆ ಅಟ್ಟೆ ಮಾರಾಟ ಮಾಡಿದ್ದೀನಿ ಎರಡು ಹತ್ತು ಎರಡು ಎಕರೆ ಹತ್ತು ಗುಂಟೆ ನನಗೆ ಸಂಬಂಧಪಟ್ಟದ್ದು ಅದು ಉತ್ತಾರೆಗೆ ಎಂಟ್ರಿ ಮಾಡಿರಿ ಅಂತ ಕೇಳ್ತಾರೆ ಅದು ತಲಾಟಿಂದ ಎಂಟು ತಲಾಟಿ ಅಂದಿಷ್ಟು ಅಧಿಕಾರಿಗಳಿಗೆ ಇವರು ಇವ್ರಿಗೆ ಬಂದು ಅವರು ಆ್ಯಕ್ಚುಲಿ ಈ ಸದ್ದ ಸರ್ಕಾರದ ನಮ್ಮ ಶಾಸಕರ ಮ್ಯಾಗ ನಂಬಿಕೆನೇ ಇಲ್ಲ ನಮ್ಮ ಶಾಸಕರ ಮ್ಯಾಗ ನಂಬಿಕೆ ಸರ್ ಪುರುಷ ಈಗ ಈಗ ಪುರಸಭೆ ಅವರು ದಾಖಲಾತಿಗಳನ್ನ ಅವ್ರಿಗೆ ಕೊಟ್ಟ ಅವ್ರ ಮ್ಯಾಗ ಏನು ಈಗ ನಾವೇನು ಹೇಳುವ ನ್ಯಾಯ ಒದಗಿಸೋರು ಯಾರು ಸರ್ ಯಾಕಂದ್ರೆ ಇಲ್ಲಿ ಹ್ಯಾಂಗ್ರಿ ಒಬ್ಬರು ಬಂದು ಸ್ಟ್ರೈಕಿಂಗ್ ಪರ ಮಾತಾಡ್ತಾರ ಒಬ್ಬರು ಬಂದು ಅಸ್ಸಪಣ್ಣ ಪರ ಮಾತಾಡ್ತಾರ ನಾವ್ ಹೇಳೋದು ಇಲ್ಲಿ ಇಟ್ಟು ಈ ಮೂರು ಗುಂಪುಗಳ ನಡುವಾಗ ಸ್ಟ್ರೈಕ್ ಕುತ್ತೋರ್ ಮುಂದೆ ಆಗತ್ತ ಇಲ್ಲ ಇಲ್ಲ ಮುದ್ದೆ ಈ ಸದನ ಈ ಸದನ ಏನು ಹೇಳ್ತೀನಂದ್ರ ನಮ್ಮ ಶಾಸಕರು ಬಂದ್ರು ಹೇಳಂಗಿಲ್ಲ ಅವರು ಶಾಸಕರು ಮೂರು ಎಕರೆ ಕೊಡ್ತೀವಿ ಹೇಳಂಗಿಲ್ಲ ಅವ್ರು ಮೂರು ಮಂದಿ ವ್ಯಕ್ತಿ ಅವರು ಮೂರು ಮಂದಿ ವ್ಯಕ್ತಿ ಅತ್ತಂದ್ರೆ ಕೊಲಾಳಪ್ಪ ಹೇಳಿದ್ನ ಆ್ಯಕ್ಚು ಅವ್ರು ಈ ಸದ್ಯ ಹೇಳ್ರಿಯಪ್ಪ ಅಂತಂದ್ರೆ ಹೇಳ್ತಾರೆ ಅವ್ರು ಏನು ಹೇಳ್ಯಾರ ತೆರೆಯಾಗತ್ತಂದ್ರೆ ಅಲ್ಲೇ ಕೊಡ್ತೀವಿ ಅಲ್ಲೇ ಕೊಡ್ತೀವಿ ಇಲ್ಲಿ ಇಲ್ಲಿತನ ಆದ್ರೂ ಅವ್ರಿಗೆ ಎರಡು ಸಾವಿರ ಮೂರು ಸಾವಿರ ರೊಕ್ಕ ಅಂಚಿದ್ ಅವ್ರಿಗೆ ಅವ್ರು ಅವ್ರಕಾಯಿ ಅವರು ಇಲ್ಲಿ ತನ ನಾವು ಅದೇ ಏರಿಯಾದಾಗ ಇರ್ತೀವಿ ಹೆಚ್ಚು ಗಡಿ ಇರ್ತೀವಿ ರೀ ಇಲ್ಲಿ ತನಕ ಅವ್ರ ಕಾಯಿ ರೊಕ್ಕ ಕೊಟ್ಟು ಅವರು ತಿರುಗಿ ತಿರುಗಿ ಕೋರ್ಟಿಗೆ ಹೋಗಿ ಎಷ್ಟು ಏರ್ಕೊಂಡ್ಬಾರದು ಅವರೇ ಮಾಡ್ಯಾರ ಬರ್ತಾಯಿ ಮುನ್ಸಿಪಾಲ್ಟಿಯವ್ರು ಯಾರೂ ಇಲ್ಲ ಮತ್ತು ಈ ಕಡೆ ಈ ಜನನೂ ಯಾರೂ ಇಲ್ಲ ಸರ್ ನಾ ಅವರೇ ಅವರೇ ಈ ನಮ್ಮದು ಏನು ಪ್ರಶ್ನೆ ಅಂದ್ರೆ ಅವ್ರಿಗೆ ಒಂದು ಪುರಸಭೆಗೆ ನಂಬ್ಯೋ ಅಥವಾ ತಿಳುವಳಿಕೆ ಇದ್ದವರಿಗೆ ನಂಬೋ ಅವರು ನಿರಾಶ್ರಿತರಾಗಿದ್ದಾರೆ ಅವರಿಗೆ ಮುಂದಿನ ಭವಿಷ್ಯ ಅವ್ರದ್ದು ಏನು ಮನೆ ಕಳ್ಕೊಂಡವ್ರಿಗೆ ನೀವೇ ಆಗಲಿ ಶಾಸಕರೇ ಆಗಲಿ ಅಥವಾ ಇನ್ನೊಬ್ರೇ ಆಗಲಿ ಮತ್ತೊಬ್ರೇ ಆಗಲಿ ಈಗ ನೀವು ಅವರಿಗೆ ಕೊಡ್ತಕ್ಕಂಥ ನ್ಯಾಯ ಏನು ಅದ್ರ ಬಗ್ಗೆ ಅವರ ಬೇಡಿಕೆಗಳನ್ನ ಸಂಬಂಧಿಸವಾಗಿಲ್ಲ ಅವ್ರ ಬೇಡಿಕೆಗಳ ಅವ್ರ ಬೇಡಿಕೆಗಳ ಸಂಬಂಧಿಸಬೇಕಂದ್ರೆ ಪುರಸಭೆ ಅಧ್ಯಕ್ಷರು ಬಂದು ಅವ್ರು ಪರಿಹಾರ ಹೇಳ್ತಾರೆ ನಮ್ಗೆ ಅದೇ ಜಾಗದಾಗ ಬೇಗ ನಮ್ಗೆ ಜಾಗ ಬೇಕು ಅಲ್ಲೇ ಕಟ್ಟು ಕೊಡ್ಬೇಕು ಅವ್ರ ಬೇಡಿಕೆ ಆ ಬೇಡಿಕೆಗೆ ಯಾರು ಹೊಣೆಗಾರ ಸರ್ ಇದು ನಾ ಆ ಬೇಡಿಕೆಗೆ ಯಾರು ಹೊಣೆಗಾರ ಅವ್ರ ಬೇಡಿಕೆಗಳು ಇಟ್ಕೊಂಡು ಕೊಟ್ಟಿರ್ಬೋದು ಆ ಬೇಡಿಕೆಯನ್ನು ಇಟ್ಕೊಂಡು ಕೊಡ್ತಾರೆ ಏನು ಕೂತಾರೆ ಬೇಡಿಕೆ ಅಂತಂದ್ರೆ ನಮ್ಗೆ ಅದೇ ಜಾಗದಾಗ ಜಾಗ ಬೇಕು ಅಲ್ಲೇ ಕಟ್ಟಿಸ್ಕೊಡ್ಬೇಕನ್ನು ಅವ್ರ ಬೇಡಿಕೆ ಈಗ ಅದೇ ಬೇಡಿಕೆ ಆದಂತೆ ಪ್ರಬಲವಾಗಿ ನೀವು ಅದೇ ಜಾಗದ ಮಾಲೀಕ ಅವರಿಗೆ ನಾನು ಜಾಗ ಮಾಡ್ತೀನಿ ಬೇಕಾದರೂ ತಗೋರಿ ಅಂತಕ್ಕಂಥ ಅದನ್ನು ಪುರಸಭೆಯವರು ಖರೀದಿ ಮಾಡಿ ಕೊಡಬೇಕು ಅಥವಾ ಈ ಸರ್ ಓನರ್ಶಿಪ್ ಪುರಸಭೆಯಿಂದ ಅದರ ಮಾಲೀಕತ್ವವನ್ನು ಹದಿನೈದು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದು ಕಳಿಸಿಕೊಂಡಿದೆ ಅದರ ಓನರ್ಗಳನ್ನು ಅದು ಉತಾರಿಗಳನ್ನು ಇದ್ರೆ ಅವ್ರು ಮಾಲಕ್ನೇ ಮಾರಬೇಕು ಗುಂಟಾ ಲೇಖನ ಮಾಡಿಕೊಂಡು ಏನು ಏನೇ ಪ್ರಕಾರ ಡಿ ಸಿ ಅವ್ರ ಪವರ್ ಅದ ಒಂದು ಗುಂಟಾಕ್ಕೆ ಇಷ್ಟು ಮಾಡೋದು ಅದೇ ಪವರ್ ಇಂದ ಅವ್ರು ಮಾರಾಟ ಮಾಡಬೇಕು ಮಾರಾಟ ಮಾಡೋ ಅಥವಾ ನಿರಾಶ್ರಿತರು ಎಲ್ಲ ಮನೆ ಕಟ್ಟು ಮನೆ ಕಳೆದುಕೊಂಡು ಬೀದಿಯಲ್ಲಿ ಕೊಡ್ತಿರ್ತಕ್ಕಂಥ ನಿರಾಶ್ರಿತರು ಕೊಡ್ಬೇಕು ಯಾಕಂದ್ರೆ ಯಾಕಂದ್ರೆ ಅವರಿಗೆ ಟ್ಯಾಕ್ಸ್ ಕಟ್ಟಿದ್ದಾರೆ ನರದ ಬಿಲ್ ಕಟ್ಟಿದ್ದಾರೆ ಅಹ್ ಎಲ್ಲ ರೀತಿಯ ಹಣವನ್ನ ತೆರಿಗೆಯನ್ನ ಪುರಸಭೆ ಕಟ್ಟಿದ್ದಾರೆ ಈಗ ಅವ್ರ ಮನೆಯನ್ನ ಕಿತ್ತಾಕಿ ಅಂತೇಳಿ ಕಾನೂನಿನ ನ್ಯಾಯಾಲಯದ ಆರ್ಡರ್ ಪ್ರಕಾರ ಕಿತ್ತೆ ನ್ಯಾಯವನ್ನ ಕೊಡ್ಬೇಕಾಗಿರತ ದುಡ್ಡು ಸ್ವತಃ ಪುರಸಭೆ ಅವ್ರ ಪುರಸಭೆಯವ್ರಿಗೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು ಮೋಸ್ಟ್ ಮಾಡ್ಯಾರ ನೀ ತುಂಬಾರ ಈ ಟಾಣ ಕಟ್ಟಿವನಾಗ್ ಬಿರ್ಲಿಲ್ಲ ಅವ್ರ ಬಲ್ಲಿ ನಾವು ಟ್ಯಾಕ್ಸ್ ತುಂಬಿ ಅನ್ ಬಿಲ್ವಾ ಒಬ್ಬರು ಬರ್ಲಿಲ್ಲ ಕೆಲವು ಮಂದಿ ಐದಾರು ಮಂದಿ ಆಮೇಲೆ ನಾವು ಯಾವುದೇ ರೀತಿಯಿಂದ ಕೋರ್ಟಿಗೆ ಹೋಗ್ಬೇಕಪ್ಪ ಆ ಥರ ಸೂಟ್ ಬಾರ್ ಡಿಕ್ಲರೇಷನ್ ಹಚ್ಕೊಂಡು ಪರಿಹಾರ ಕೇಳಬೇಕಾತ ನಾವು ಓನರ್ ಇದೀನಿ ಅನ್ನೋದು ಸಾಬೀತುಪಡಿಸಬೇಕು ಮೇಲೆ ನ್ಯಾಯಾಲಯಕ್ಕೆ ಹೋಗ್ಬೇಕಪ್ಪ ಆ ಥರ ನಾನು ಅದ್ರ ಬಗ್ಗೆ ಓನರ್ ಇದ್ದೀನಿ ಅಂದಾಗ ಓನರ್ ಇದ್ದಾಗ ಪತ್ರ ತೊಗೊಂತಿರ್ತೀರಿ ಹತ್ತೊಂಬತ್ತು ಇದೇ ಹೇಳ್ತೀನಿ ಹತ್ತೊಂಬತ್ತು ತೊಂಬತ್ತೆರಡ್ರ ಇವ ಚೀಫ್ ಆಫೀಸ್ ನಾನೇ ಒಬ್ಬ ವಕೀಲಾಗಿ ಮಾತಾಡಿ ಇವ ಚೀಫ್ ಆಫೀಸರ್ ಇಲ್ಲ ಇವ್ನು ಸಹ ಹ್ಯಾಂಗೆ ಮಾಡಿದ್ರು